ವಿದ್ಯಾರ್ಥಿಗಳ ಜೀವನ ರೂಪಿಸುವ ಶಿಕ್ಷಕರು ಮಾತ್ರವಲ್ಲ, ಅವರ ನೋವು ಸಂಕಟವನ್ನ ತಾವು ಸೋತು ಹೊರತಿರುವಂತಹ ಹೃದಯವಂತ ವ್ಯಕ್ತಿಗಳು ಎಂಬುದನ್ನ ಮೊಂಟೆಪದವು ಶಾಲೆಯ ಮುಖ್ಯ ಶಿಕ್ಷಕ ಸಂತೋಷ್ ಸರ್ ತೋರಿಸಿಕೊಟ್ಟಿದ್ದಾರೆ. ಮಂಜನಾಡಿ ಗ್ಯಾಸ್ ಸ್ಫೋಟ ದುರಂತದಲ್ಲಿ ಮರಣ ಹೊಂದಿದ ಒಂದು ಕುಟುಂಬದ ಮೂವರು ಮಕ್ಕಳು, 14, 12 ಮತ್ತು 9 ವರ್ಷದ ವಿದ್ಯಾರ್ಥಿಗಳು ಮರಣ ಮತ್ತು ಜೀವನದ ಮಧ್ಯೆ ಹೋರಾಟ ಮಾಡ್ತಿದ್ದಾಗ ಅವರೊಂದಿಗೆ 21 ದಿನಗಳ ಕಾಲ ಆಸ್ಪತ್ರೆಯ ಒಳಗಡೆ ಕಾದು ಕುಳಿತಂತಹ ವ್ಯಕ್ತಿ ತಮ್ಮ ಮುಖ್ಯೋಪಾಧ್ಯಾಯ ಸರ್. ಅದೊಂದು ಮಹತ್ತರ ಹೃದಯವೇ. ಇನ್ನು ದುರಂತದಲ್ಲಿ ತೀವ್ರ ಸುಟ್ಟ ಗಾಯಗಳೊಂದಿಗೆ ಅವರು ನೋವನ್ನ ಸಹಿಸುತ್ತಿದ್ದ ಮಕ್ಕಳಿಗೆ ಧೈರ್ಯ ಹೇಳಲು ಸಂತೋಷ್ ಸರ್ ದಿನದ ಸುದೀರ್ಘ ಸಮಯವನ್ನ ಕಳೀತಾ ಇದ್ರು. ನೀವು ಪಾಸಾಗ್ತೀರಾ, ಭಯಪಡಬೇಡಿ ಎಂದು ಹಠಾತ್ ಧೈರ್ಯದ ಮಾತುಗಳಿಂದ ಆ ಮಕ್ಕಳಿಗೆ ಆತ್ಮವಿಶ್ವಾಸ ತುಂಬಿದವರು. ಈ ಮಧ್ಯೆ ಅವರು ಮಕ್ಕಳ ಚಿಕಿತ್ಸೆಗೆ ಹಣದ ಅಗತ್ಯ ತಿಳಿದಾಗ ತಕ್ಷಣವೇ ಶಾಲಾ ಆಡಳಿತ ಮಂಡಳಿಯಿಂದ 1 ಲಕ್ಷಕ್ಕೂ ಹೆಚ್ಚು ಹಣವನ್ನು ಸಂಗ್ರಹಿಸಿ ಚಿಕಿತ್ಸೆಗಾಗಿ ನೆರವು ನೀಡಿದ್ರು. ಅಷ್ಟೇ ಅಲ್ಲ, ಹೃದಯವಂತಿಕೆಯ ಮತ್ತೊಂದು ದೃಷ್ಟಾಂತವೇ ಮಕ್ಕಳಿಗೆ ಅಗತ್ಯವಾಗುವ ದಾಖಲೆಗಳನ್ನ ಶಾಲೆಯಿಂದ ಆಸ್ಪತ್ರೆಗೆ ತಲುಪಿಸಲು ಪ್ರೈಮರಿ ಶಾಲೆಯ ಎಚ್ಎಂ ಪ್ರಮೀಳಾ ಮತ್ತು ಶಿಕ್ಷಕರು ದಿನದಂತೂ ಅಲೆದಾಡಿದ್ರು. ಮಕ್ಕಳ ತಾಯಿ ತೀವ್ರ ಗಾಯಗಳಿಂದ ಮೃತಪಟ್ಟಾಗ ದಫನ ಕಾರ್ಯದ ನೆರವಿಗಾಗಿ ಮತ್ತು ಕುಟುಂಬಕ್ಕೆ ಧೈರ್ಯ ತುಂಬಲು ಅವರು ಹಾಜರಾಗಿದ್ರು. ಆದರೆ ಬಿರುಗಾಳಿ ಇನ್ನೂ ತೀರ್ಲೇ ಇಲ್ಲ. ಹೋರಾಟ ಮಾಡ್ತಿದ್ದ 14 ವರ್ಷದ ಮಗು ಮಹದಿಯ ಮತ್ತು 9 ವರ್ಷದ ಮಾಜಿಯಾ ಕ್ರಮವಾಗಿ ದುರಂತದ 14 ದಿನ ಮತ್ತು 24 ದಿನಗಳ ನಂತರ ಮೃತಪಟ್ಟರು. ಸಂತೋಷ್ ಸರ್ ಅವರ ಭಾವುಕ ಮನಸ್ಸು ನನ್ನ ವಿದ್ಯಾರ್ಥಿನಿಗೆ ಕಂಬನಿ ಮಿಡಿಯಲು ಅವಕಾಶ ಕೊಡಿ ಎಂಬ ಆಕ್ರಂದನವಾಯಿತು. ಅಂತಿಮ ದರ್ಶನದವರೆಗೆ ಅವರು ಹಾಜರಿದ್ರು. ಮಕ್ಕಳ ಸುಸ್ಥಿತಿಗಾಗಿ ನಡೆದ ಪ್ರಾರ್ಥನೆಗಳು, ಶ್ರದ್ಧಾಂಜಲಿಗಳು, ಮಕ್ಕಳ ಉಳಿವಿಗಾಗಿ ಹೋರಾಟದ 22 ದಿನಗಳ ನಿರಂತರ ಪ್ರಯತ್ನ. ಆದರೆ ವಿಧಿಯ ಲೀಲೆಯ ಮುಂದೆ ಶ್ರದ್ಧಾ, ಕಾಳಜಿ, ಹೃದಯವಂತಿಕೆಗಳನ್ನೆಲ್ಲ ದಣಿಸಬೇಕಾಯಿತು. ಅಂತ ಹಾಗೆಯೇ ನಿಜವಾದ ಶಿಕ್ಷಕರು ಮನಸ್ಸಿನ ದಾನಿಗಳಾಗಿರ್ತಾರೆ ಎಂಬುದನ್ನು ತೋರಿಸಿಕೊಟ್ಟಂತಹ ಸಂತೋಷ್ ಸರ್ ಮತ್ತು ಅವರ ತಂಡ ತಾವು ತೋರಿದ ಮಾನವೀಯತೆ, ಪ್ರೀತಿ ಮತ್ತು ಸಹಾಯದ ಸ್ಫೂರ್ತಿಗಾಗಿ ಶ್ಲಾಘನೆಗೆ ಪಾತ್ರರಾಗಿದ್ದಾರೆ. ಮಕ್ಕಳ ಗುಣಮುಖಕ್ಕೆ ಹೋರಾಡಿದ ಈ ಸಮುದಾಯಕ್ಕೆ ಮತ್ತು ಪ್ರಾಥಮಿಕ ಶಾಲೆಯ ಎಲ್ಲಾ ಶಿಕ್ಷಕರಿಗೆ ಕುಟುಂಬದ ಪರವಾಗಿ thanks ಹೇಳುವ ಸಂದೇಶ ನೀಡಿದ ಸೈಫ್ ಕುತ್ತಾರ್ ತಮ್ಮ ನೋವಿನ ನಡುವೆಯೂ ಧೈರ್ಯವನ್ನ ವ್ಯಕ್ತಪಡಿಸಿದ್ರು. ಇಂತಹ ವಿದ್ಯಾವಂತ ಮನಸ್ಸುಗಳು, ಮಕ್ಕಳ ಭವಿಷ್ಯಕ್ಕಾಗಿ ಶ್ರಮಿಸುತ್ತಿರುವ ಹೃದಯವಂತ ಶಿಕ್ಷಕರು ನಮ್ಮ ಜೀವನದಲ್ಲಿ ಏನಾದರೂ ಬೆಳಕನ್ನ ತರ್ತಾರೆ. ವಿದ್ಯಾರ್ಥಿಗಳ ಪ್ರಾಣ ಉಳಿಸಲು ಶಿಕ್ಷಕರು ಎತ್ತಿದ ಮಹತ್ವದ ಹೆಜ್ಜೆಗಳು ನಿಜಕ್ಕೂ ಸ್ಮರಣೀಯ.